ಶ್ರಾವಣ ಮಾಸ ಇದೇನಪ್ಪ ರೀಲ್ಸಲ್ಲಿ ನೋಡಿದ್ರು ಶ್ರಾವಣ ಮಾಸ ಶಿವನ ಒಂದು ಫೋಟೋಸನ್ನು ತೋರಿಸ್ತಿದ್ದಾರೆ, ಅಥವಾ ಜ್ಯೋತಿಷ್ಯರು ಕೂಡ ಶ್ರಾವಣ ಮಾಸದಲ್ಲಿ ಉಪವಾಸ ಮಾಡಿ ಅಥವಾ ಈ ರೀತಿ ಮಾಡಿದರೆ ದೇವರುಗಳು ಒಲಿತಾರೆ ಅಂತ ಹೇಳ್ತಿದ್ದಾರೆ. ಅಷ್ಟೇ ಅಲ್ಲದೆ ನಮ್ಮ ಮನೆಯಲ್ಲಿ ಅಪ್ಪ ಅಮ್ಮ ಕೂಡ ಶ್ರಾವಣ ಮಾಸ ಬಂತು ಅಥವಾ ಶ್ರಾವಣ ಮಾಸದಲ್ಲಿ ನೀನು ಯಾವುದೇ ಮಾಂಸಾಹಾರವನ್ನು ತಿನ್ನಬೇಡ ಅಂತ ಹೇಳ್ತಿದ್ದಾರೆ. ಶ್ರಾವಣ ಮಾಸಕ್ಕೆ ಇಷ್ಟೊಂದು ಮಹತ್ವ ಇದೆ ಅಂತ ಹೇಳಿ ನಮಗೆ ಕೂಡ ಒಂದು ಕ್ವಶನ್ ಹುಟ್ಟಿರ್ತದೆ. ಬನ್ನಿ ಸ್ನೇಹಿತರೆ, ಶ್ರಾವಣ ಮಾಸದ ಒಂದು ಪವಿತ್ರ ದಿನ ಆಗಿರ್ಬೋದು, ಪವಿತ್ರ ಮಾಸ ಅಂತ ಕೂಡ ನಾವು ಹೇಳ್ಬೋದು. ಈ ಪವಿತ್ರ ಮಾಸದಲ್ಲಿ ದೇವಾನು ದೇವತೆಗಳು ಕೂಡ ಒಂದು ಉಸಿರಾಡುತ್ತಿರ್ತಾರೆ. ನಮ್ಮ ಒಂದು ದೀಪ ಕೂಡ ನಮ್ಮ ಜೀವನ ಬೆಳಕಿಗೆ ನಮ್ಮ ಜೀವನಕ್ಕೆ ಒಂದು ಬೆಳಕಾಗ್ತದೆ ಅಂತ ಕೂಡ ಹೇಳ್ಬೋದು. ಈ ಶ್ರಾವಣ ಮಾಸ ನಾವೇನಾದರೂ ಮಿಸ್ ಮಾಡಿದರೆ ಇನ್ನು ಮುಂದಿನ ವರ್ಷ ತನಕ ನಾವು ಕಾಯಬೇಕಾಗ್ತದೆ. ಹಾಗಾಗಿ ತಡ ಮಾಡದೆ ನಾವು ಶ್ರಾವಣ ಮಾಸವನ್ನು ದೇವರಿಗೆ ಅರ್ಪಿಸುವ, ಅಷ್ಟೇ ಅಲ್ಲದೆ ನಮ್ಮ ಮನಸ್ಸು ಕೂಡ ಶುದ್ಧ ಮಾಡುವ ಅಂತ ಹೇಳ್ತಾ ಸ್ವಲ್ಪ ಸ್ವಲ್ಪ ಮಟ್ಟಿಗೆ ನನಗೆ ಶ್ರಾವಣ ಮಾಸದ ಬಗ್ಗೆ ಎಷ್ಟು ಗೊತ್ತೋ ಅಷ್ಟು ಮಾಹಿತಿ ನಿಮ್ಮೊಂದಿಗೆ ಹಂಚ್ಕೊಳ್ತಾ ಇದ್ದೇನೆ. ಶ್ರಾವಣ ಮಾಸ ಅಂದ್ರೆ ಏನು? ಹಿಂದೂ ಪಂಚಾಂಗದ ಪ್ರಕಾರ ಐದನೇ ಮಾಸ ಅಂದರೆ ಜುಲೈ ಮತ್ತು ಆಗಸ್ಟರ ನಡುವಿನ ಬರುವ ಮಾಸವನ್ನು ಶ್ರಾವಣ ಮಾಸ ಅಂತ ಕರೀತಾರೆ. ಶ್ರಾವಣ ಮಾಸ ಅಷ್ಟೊಂದು ಪ್ರಾಮುಖ್ಯತೆ ಯಾಕೆ ಕೊಡ್ತಾರೆ ಮತ್ತು ಶ್ರಾವಣ ಮಾಸದಲ್ಲಿ ಯಾವ ರೀತಿ ಉಪವಾಸ ಮಾಡಿದರೆ ಏನೆಲ್ಲ ನಮಗೆ ದೊರೀತದೆ ಅನ್ನೋದು ಕೂಡ ಶ್ರಾವಣ ಮಾಸದಿಂದ ನಾವು ಕಲಿಬೋದು. ಶಿವ ಪಾರ್ವತಿಯರ ಒಂದು ಪ್ರೀತಿ ಪವಿತ್ರವಾದದ್ದು. ಆ ಪ್ರೀತಿ ಇಡೀ ಒಂದು ಭೂಮಂಡಲವನ್ನು ಇವತ್ತಿಗೂ ಕೂಡ ಅನುಸರಿಸ್ತಾರೆ ಅಥವಾ ಒಂದು ಸೂಚನೆ ಮಾಡ್ತಾರೆ, ಶಿವಪಾರ್ವತಿಯರಂಥ ಪ್ರೀತಿ ನಮ್ಮದು ಕೂಡ ಆಗಲಿ ಅಂತ ಹೇಳಿ. ಪಾರ್ವತಿ ದೇವಿಯು ಒಂದು ಶಿವನಿಗಾಗಿ ತಪಸ್ಸಿ ಕೂಡಿದಂತಹ ಶ್ರಾವಣ ಮಾಸದಲ್ಲಿ. ಹಾಗಾಗಿ ಒಂದು ಹೆಣ್ಣು ಮಕ್ಕಳಿಗೆ ಯಾರೋ ಒಂದು ಪ್ರೀತಿಯ ಬೇಕಾಗಿರ್ತದೆ, ಅಥವಾ ಒಂದು ಸಾಮಾನ್ಯವಾಗಿ ಹೆಣ್ಣು ಮಕ್ಕಳಿಗೆ ಒಂದು ವಿವಾಹಕ್ಕೆ ಕೂಡ ಯಾವಾಗ ಒಂದು ಅಡೆತಡೆಗಳು ಬರ್ತದೆ, ಈ ಮಾಸದಲ್ಲಿ ಶಿವನಿಗೆ ಒಂದು ಬಿಲ್ಪತ್ರೆ ಆಗಿರ್ಬೋದು ಅಥವಾ ಒಂದು ಉಪವಾಸ ಮಾಡುವುದರ ಮುಖಾಂತರ ನಮ್ಮ ಎಲ್ಲ ಅಡೆತಡೆಗಳು ಕೂಡ ಹೋಗಲಾಡಿಸ್ತದೆ ಅನ್ನೋದು ಕೂಡ ನಮ್ಮದೊಂದು ನಂಬಿಕೆ. ಹಾಗಾಗಿ ಶ್ರಾವಣ ಮಾಸದಲ್ಲಿ ಹೆಣ್ಣು ಮಕ್ಕಳಿಗೆ ತುಂಬ ಒಂದು ಶ್ರೇಷ್ಠವಾದ ಮಾಸ ಅಂತ ಕೂಡ ನಾವು ಹೇಳ್ಬೋದು. ಶ್ರಾವಣ ಮಾಸವನ್ನು ಯಾಕೆ ಒಂದು ಶ್ರಾವಣ ಅಂತ ಹೇಳಿ ಕರೀತಾರೆ ಅಂದರೆ, ಒಂದು ಚಂದ್ರನ ನಕ್ಷತ್ರಗಳು ಹೆಚ್ಚಾಗಿ ಬರುವುದರಿಂದ ಈ ಶ್ರಾವಣ ಮಾಸ ಅಂತ ಹೇಳಿ ಕರೀತಾರೆ. ಶ್ರಾವಣ ಮಾಸ ಅಂದರೆ ಜುಲೈ 26 ಶನಿವಾರದಂದು ಆರಂಭವಾಗ್ತದೆ. ಶ್ರಾವಣ ಸೋಮವಾರ ಆರಂಭವಾಗುವುದು ಜುಲೈ 28ರಿಂದ ಸ್ಟಾರ್ಟ್ ಆಗಿ ಆಗಸ್ಟ್ 25ರವರೆಗೆ ಒಂದು ಕೊನೆಗೊಳ್ತದೆ ಅನ್ನೋದನ್ನು ಕೂಡ ನಾವು ಹೇಳ್ಬೋದು. ಶನಿವಾರ ಕೂಡ ನಾವು ಒಂದು ವಿಷ್ಣು ದೇವರಿಗೆ ಒಂದು ಅರ್ಪಿತವಾಗಿ ಒಂದು ಉಪವಾಸವನ್ನು ಮಾಡ್ಬೋದು. ಅಷ್ಟೇ ಅಲ್ಲದೆ ಶಿವನಿಗೆ ಕೂಡ ನಾವು ಸೋಮವಾರದಂದು ಉಪವಾಸವನ್ನು ಮಾಡಬಹುದು. ಇವತ್ತಿಂದ ಅಂದರೆ ಶ್ರಾವಣದಿಂದ ಒಂದು ಎಲ್ಲ ಒಂದು ಹಬ್ಬ ಹರಿದಿನಗಳು ಕೂಡ ಆರಂಭವಾಗ್ತದೆ. ಹಾಗಾಗಿ ನಾವು ಒಂದು ಶ್ರಾವಣ ಮಾಸದಲ್ಲಿ ಅನೇಕ ರೀತಿಯ ಒಂದು ಹಬ್ಬ ಹರಿದಿನಗಳನ್ನು ನೋಡ್ಬೋದು. ಆಗಸ್ಟ್ 4 ಅಂತ ಹೇಳಿದರೆ ಅವತ್ತೊಂದು ನಾಗರ ಪಂಚಮಿ, ಆಗಸ್ಟ್ 8ರಂದು ವರಮಹಾಲಕ್ಷ್ಮಿ ಪೂಜೆ ಅಂದರೆ ಒಂದು ವ್ರತ ಮಾಡ್ತಾರೆ ಹೆಣ್ಣು ಮಕ್ಕಳು. ಮತ್ತು ಅಷ್ಟೇ ಅಲ್ಲದೆ ಆಗಸ್ಟ್ 9ಕ್ಕೆ ಒಂದು ರಕ್ಷಾಬಂಧನ, ಅಣ್ಣ ತಂಗಿಯರ ಒಂದು ಬಾಂಧವ್ಯ ಗಟ್ಟಿ ಆಗಲಿಕ್ಕೆ ಅಂತ ಹೇಳಿ ಹಿಂದೂ ಸಂಪ್ರದಾಯದಲ್ಲಿ ರಕ್ಷಾಬಂಧನ ಅಂತ ಕೂಡ ನಾವು ಆಚರಿಸ್ತೇವೆ. ಹೀಗೆ ಒಂದು ಪ್ರತಿಯೊಂದು ಹಬ್ಬಗಳು ಕೂಡ ಹರಿದಿನಗಳು ಕೂಡ ಆರಂಭವಾಗುವುದು ಶ್ರಾವಣ ಮಾಸದಲ್ಲಿ. ಇಂತಹ ಮಾಸ ತುಂಬ ಶ್ರೇಷ್ಠವಾದದ್ದು. ಉಪವಾಸಗಳನ್ನು ಕೂಡ ಹೇಗೆ ಮಾಡಬೇಕು ಅನ್ನೋದನ್ನು ನಾನು ಈ ವಿಡಿಯೋದಲ್ಲಿ ಹೇಳ್ತೇನೆ.
ಸ್ಕಿಪ್ ಮಾಡದೆ ನೋಡಿ ಅಂತ ಹೇಳ್ತೆ. ಶ್ರಾವಣ ಮಾಸ ನಾವು ಎಷ್ಟೇ ಒಂದು ಉಪವಾಸ ಮಾಡಿದ್ರು, ಒಂದು ತಪ್ಪು ಮಾಡಿದರೂ ಕೂಡ ನಮಗೆ ವ್ರತಕ್ಕೆ ಕೂಡ ಭಂಗ ಆಗ್ತದೆ ಅನ್ನೋದನ್ನು ನಾನು ಹೇಳ್ತಿದ್ದೇನೆ. ಹಾಗಾಗಿ ಪ್ರತಿಯೊಬ್ಬರು ಕೂಡ ತಪ್ಪದೇ ಒಂದು ಈ ಫುಲ್ ವಿಡಿಯೋನ ನೋಡಿ ಅಂತ ಹೇಳ್ತಾ, ಶ್ರಾವಣ ಮಾಸದಲ್ಲಿ ಫಸ್ಟ್ ಮೊದಲಿಗೆ ನಾವೆಲ್ಲ ಅಂದ್ಕೊಂಡಿರ್ತೀವಿ ಅಥವಾ ಹಿಂದಿನಿಂದ ಹಿರಿಯರು ಮಾಡ್ತಾನೆ ಬಂದಿರ್ತಾರೆ, ನಮ್ಮ ತಂದೆ ತಾಯಿಗಳಾಗಿರ್ಬೋದು ಅಥವಾ ನಮ್ಮ ಅಜ್ಜಿ ತಾತಗಳಾಗಿರ್ಬೋದು, ಹಿಂದಿನಿಂದ ಶ್ರಾವಣವನ್ನು ಇದರಲ್ಲಿ ಗಂಡಸರು ಮಾಡಬೇಕು ಅಥವಾ ಹೆಣ್ಮಕ್ಳು ಮಾಡಬೇಕು ಅಂತ ಏನಿಲ್ಲ, ಅವರ ಅನುಗುಣವಾಗಿ ಯಾರಿಗೆ ಒಂದು ಜೀವನದಲ್ಲಿ ಉತ್ತಮ ಮಟ್ಟಕ್ಕೆ ಹೋಗ್ಬೇಕನ್ನೋರು ಗಂಡಾಗಲಿ ಹೆಣ್ಣಾಗಲಿ ಉಪವಾಸ ವ್ರತಗಳನ್ನು ಮಾಡ್ಬೋದು. ಅದರಲ್ಲಿ ಯಾವುದೇ ರೀತಿಯ ತಾರತಮ್ಯಗಳು ಇಲ್ಲ. ಅಷ್ಟೇ ಅಲ್ಲದೆ ಜಾತಿಗಳಾಗಿರ್ಬೋದು ಅಥವಾ ಧರ್ಮಗಳಾಗಿರ್ಬೋದು, ಯಾವುದೇ ರೀತಿಯ ಶ್ರಾವಣ ಮಾಸದಲ್ಲಿ ಮೊದಲಿಗೆ ಏನು ಮನೆಯನ್ನೆಲ್ಲ ಒಂದು ದಸರಾ ಟೈಮಲ್ಲಿ ನಾವು ಯಾವ ರೀತಿ ಶುದ್ಧ ಮಾಡ್ತೇವೆ, ಅಷ್ಟೇ ಅಲ್ಲದೆ ಯಾಕಂದರೆ ನಾವು ಹೆಣ್ಣು ಮಕ್ಕಳ ಒಂದು ಋತುಸ್ರಾವದಲ್ಲಿ ಅದೇ ರೀತಿ ಅದೇ ಹಾಸಿಗೆಗಳನ್ನು ಬಳಸ್ತಾ ಇರ್ತೇವೆ. ಶ್ರಾವಣ ಮಾಸದಲ್ಲಿ ನಾವು ಕೂಡ ಶುದ್ಧವಾಗಿರಬೇಕು. ಅಂದರೆ ಶ್ರಾವಣ ಮಾಸ ಬರೋಕ್ಕಿಂತ ಮೊದಲೇ, ಅಂದರೆ 26ಕ್ಕೆ, ಜುಲೈ 26ಕ್ಕೆ ಶನಿವಾರದಂದು ಆರಂಭವಾಗ್ತದೆ. ಹಾಗಾಗಿ ಅದರ ಮೊದಲೇ ಒಂದು ಮನೆ ಕೂಡ ಎಲ್ಲವನ್ನು ಸ್ವಚ್ಛ ಮಾಡಬೇಕು. ಅಷ್ಟೇ ಅಲ್ಲದೊಂದು ಕೆಟ್ಟ ದರಿದ್ರಗಳಿದ್ರೂ ಕೂಡ ಆಗ ಓಡ್ತದೆ ಅನ್ನೋದು ಕೂಡ ಒಂದು ನಂಬಿಕೆ ಆಗಿರ್ತದೆ. ಹಾಗೆ ಹಾಸಿಗೆಗಳಾಗಿರ್ಬೋದು, ನಮ್ಮ ಒಂದು ಬಟ್ಟೆಗಳಾಗಿರ್ಬೋದು, ಎಲ್ಲ ಕೂಡ ಒಂದು ಶುದ್ಧ ಮಾಡಿ ಮತ್ತೆ ಶ್ರಾವಣ ಮಾಸವನ್ನು ಆರಂಭ ಮಾಡಬೇಕು. ಮೊದಲನೇದಾಗಿ ಶ್ರಾವಣ ಮಾಸ ಶನಿವಾರ ಮಾಡೋರು ಕೂಡ ಶನಿವಾರ ಮಾಡ್ಬೋದು, ಸೋಮವಾರ ಕೂಡ ಒಂದು ಒಳ್ಳೆಯ ದಿನ ಅಂತ ಕೂಡ ಹೇಳ್ಬೋದು. ತುಂಬ ರೀತಿಯ ಜನರು ಒಂದು ಶ್ರಾವಣ ಮಾಸದಲ್ಲಿ ಚಪ್ಪಲಿ ಬಿಟ್ಟು ಒಂದು ನಡೆದಾಡ್ತಾರೆ, ನಾವು ನೋಡಿರ್ತೇವೆ ಸಾಮಾನ್ಯವಾಗಿ. ನನಗೆ ಕೂಡ ಅದೊಂದು ಡೌಟ್ ಇತ್ತು, ಯಾಕೆ ಶ್ರಾವಣ ಮಾಸದಲ್ಲಿ ಒಂದು ಚಪ್ಪಲಿ ಇಲ್ಲದೆ ಯಾಕೆ ಹೋಗ್ತಾರೆ ಅನ್ನೋದನ್ನು ನನಗೆ ಅದು ತುಂಬ ಡೌಟ್ ಇತ್ತು. ಸೊ ನಾನು ಕೂಡ ಅದನ್ನು ತಿಳ್ಕೊಂಡು ಶ್ರಾವಣ ಮಾಸದಲ್ಲಿ ಒಂದು ಭೂಮಿಯನ್ನು ಶಿವನ ಒಂದು ತಾಯಿ ಅಂತ ಹೇಳಿ ಕೂಡ ಭೂಮಿಯನ್ನು ನೋಡ್ತಾರೆ. ಅದೇ ಕಾರಣಕ್ಕಾಗಿ ಈ ಭೂಮಿ ಒಂದು ಅವತ್ತು ಶುದ್ಧವಾಗಿರ್ತಾರೆ ಅಥವಾ ಭೂಮಿ ತಾಯಿಯ ಮೇಲೆ ನಾವು ಚಪ್ಪಲಿ ಹಾಕಿ ನಡಿಬಾರ್ದು ಅನ್ನೋದು ಕೂಡ ಒಂದು ಧಾರ್ಮಿಕ. ಹಾಗಾಗಿ ಕೆಲವೊಬ್ರು ವಿಶಿಷ್ಟವಾಗಿ ಒಂದು ಆಚರಣೆ ಮಾಡ್ತಾರೆ. ಇಂಥ ಆಚರಣೆಗಳು ನಮ್ಮ ಕಣ್ಣಿಗೆ ಬಾರದಿದ್ರೆ ಕೂಡ ನಾವು ಅದನ್ನು ಗಮನಿಸಬೇಕು. ಆಗ ಮಾತ್ರ ಯಾಕೆ ಅದನ್ನು ಮಾಡ್ತಾರೆ ಅನ್ನೋದು ಕೂಡ ಗೊತ್ತಾಗ್ತದೆ. ಹಾಗೆ ಶ್ರಾವಣ ಮಾಸದಲ್ಲಿ ಇನ್ನೂ ಕೆಲವೊಬ್ರು ಅಂದರೆ ಹುಡುಗರು ಹೆಚ್ಚಿನದಾಗಿ ತಲೆ ಕೂದಲನ್ನು ಕಟ್ ಮಾಡೋದಿಲ್ಲ. ಅಷ್ಟೇ ಅಲ್ಲದೆ ಹೆಣ್ಣು ಮಕ್ಕಳು ಕೂಡ ಒಳ್ಳೆಯ ಸಮಯದಲ್ಲಿ ಈ ಕೂದಲುಗಳು ಕಟ್ ಮಾಡೋದ್ರ ಮುಖಾಂತರ ಕೆಟ್ಟ ದರಿದ್ರಗಳಾಗ್ತದೆ ಅನ್ನೋದು ಕೂಡ ಒಂದು ವಾಡಿಕೆ. ಹಾಗಾಗಿ ಈ ಶ್ರಾವಣ ಮಾಸದಲ್ಲಿ ಹುಡುಗರು ಒಂದು ಗಡ್ಡಗಳಾಗಿರ್ಬೋದು ಅಥವಾ ಕೂದಲುಗಳು ಕಟ್ ಮಾಡೋದಿಲ್ಲ. ಮತ್ತು ಶ್ರಾವಣ ಮಾಸದಲ್ಲಿ ಒಂದು ಈ ಮಂತಲ್ಲಿ ನಮಗೆ ಡೇಟ್ಸ್ ಏನಾದರೂ ಬಂದರೆ ಅದನ್ನು ನಾವು ನಿಲ್ಲಿಸಬೇಕಾ ಅನ್ನೋದು ಕೂಡ ಎಲ್ಲರಿಗೆ ಕೂಡ ಒಂದು ಪ್ರಶ್ನೆ ಆಗಿರುತ್ತದೆ. ಸಾಮಾನ್ಯವಾಗಿ ಒಂದು ಉಪವಾಸ ವ್ರತಗಳನ್ನು ಮಾಡುವಾಗ ನಮಗೆ ಮಿಡ್ಲಲ್ಲಿ ಏನಾದರೂ ಪೀರಿಯಡ್ಸ್ ಆದರೆ ಬಿಡಬೇಕಾ ಅನ್ನೋದನ್ನೋದು ಕೂಡ ಒಂದು ಕ್ವಶನ್ ಆಗಿರ್ತದೆ. ಹೌದು, ಹೆಣ್ಮಕ್ಕಳು ಒಂದು ಋತುಸ್ರಾವ ಆದಾಗ ಒಂದು ನಮ್ಮ ಹಿರಿಯರು ಮಾಡಿದಂತಹ ಒಂದು ಏನು ಹೇಳ್ತಾರೆ, ಹಿರಿಯರು ಮಾಡಿದಂತಹ ಒಂದು ಕಾರ್ಯಗಳಾಗಿರ್ಬೋದು. ಹೆಣ್ಣು ಮಕ್ಕಳು ಆ ಸಮಯದಲ್ಲಿ ಒಂದು ದೇವಸ್ಥಾನಕ್ಕೆ ಹೋಗಬಾರ್ದು ಅಂತ ಕೇಳ್ತಾರೆ, ಅದು ಅಶುದ್ಧತೆ ಅಲ್ಲ, ಒಂದು ಹೆಣ್ಣು ಒಂದು ವಿಶ್ರಾಂತಿ ಪಡೆಯಲ್ಲ ಅಂತ ಮಾಡಿರುವಂತಹ ಹಿಂದಿನಿಂದ ಬಂದಂತಹ ಒಂದು ಸಂಪ್ರದಾಯ ಆಗಿರ್ಬೋದು. ನಾವು ಅದನ್ನು ತಪ್ಪು ಪರಿಕಲ್ಪನೆ ಮಾಡ್ತೇವೆ. ಹೆಣ್ಣು ಒಂದು ಮನೆ ಕೆಲಸ ಮಾಡಬಾರ್ದು ಅಥವಾ ಒಂದು ಅಡುಗೆ ಕೋಣೆಗೆ ಹೋಗಬಾರ್ದು ಅನ್ನೋದನ್ನು ಮಾಡಿದ್ದು ಕೂಡ ಅವಳು ವಿಶ್ರಾಂತಿ ಪಡೆಯಲ್ಲ ಅಂತ ಹೇಳಿ ಮಾಡಿರ್ತಾರೆ ಹೊರತು ಬೇರೆ ಯಾವುದೇ ರೀತಿ ಅವಳು ಅಶುದ್ಧತೆ ಅಲ್ಲ. ಅದೊಂದು ದೇವಿಯ ರೂಪ ಕೂಡ ಹೌದು. ಶ್ರಾವಣ ಮಾಸದಲ್ಲಿ ನಾವು 2 ವಾರ ಮಾಡಿದ್ವಿ, ಮೂರನೇ ವಾರಕ್ಕೆ ನಮಗೆ ಋತುಸ್ರಾವ ಆದರೆ ಬಿಡಬೇಕಾ ಅನ್ನೋದನ್ನು ಕೂಡ ಎಲ್ಲರಿಗೂ ಕ್ವಶನ್ ಆಗಿರ್ತದೆ. ಆದರೆ ನಮ್ಮ ಒಂದು ಆರೋಗ್ಯ ಮೊದಲಿಗೆ ಒಂದು ಪ್ರಾಮುಖ್ಯತೆ ಆಗಿರ್ತದೆ. ಹಾಗಾಗಿ ದೇವರಿಗೆ ಯಾವುದೇ ರೀತಿಯ ಅಶುದ್ಧತೆ ಇರುವುದಿಲ್ಲ, ಹೊರತಾಗಿ ಮನಸ್ಸಿನ ಒಂದು ಭಕ್ತಿ ಇಂಪಾರ್ಟೆಂಟ್ ಆಗಿರ್ತದೆ. ಒಂದು ತುಂಬ ತೊಂದರೆ ತೆಗೆದುಕೊಂಡು ಕೂಡ ಉಪವಾಸ ಮಾಡೋದು ಒಳ್ಳೆಯದಲ್ಲ. ಹಾಗಾಗಿ ನಮ್ಮ ಮನಸ್ಸಿಗೆ ಅಥವಾ ನಮ್ಮ ದೇಹಕ್ಕೆ ಗೊತ್ತಿರ್ತದೆ ನಾವು ಉಪವಾಸ ಮಾಡುವಂಥ ಶಕ್ತಿ ಇದೆಯಾ ಇಲ್ವಾ ಅಂತ ಹೇಳಿ. ಹಾಗಾಗಿ ನಮ್ಮ ನಮ್ಮ ಶರೀರಕ್ಕೆ ಬಿಟ್ಟಿದ್ದು, ನಮಗೆ ಮಾಡಬೇಕು ಅಂತ ಹೇಳಿ ಮನಸ್ಸಿದ್ರೆ ಆ ಸೋಮವಾರ ಕೂಡ ನಾವು ವ್ರತ ಒಂದು ಉಪವಾಸವನ್ನು ಮಾಡ್ಬೋದು. ಅಥವಾ ದೇವಸ್ಥಾನಗಳಿಗೆ ಹೋಗದೆ ನಾವು ಮನಸ್ಸಲ್ಲೇ ಕೂಡ ಒಂದು ದೇವರನ್ನು ಧ್ಯಾನ ಮಾಡ್ಬೋದು. ಹಾಗಾಗಿ ದೇವರಿಗೆ ಧ್ಯಾನ ಮಾಡೋದ್ರಲ್ಲೇ ಆಗಿರ್ಬೋದು, ಮಂತ್ರ ಹೇಳೋದ್ರಲ್ಲೇ ಆಗಿರ್ಬೋದು, ಭಕ್ತಿಯಲ್ಲಿ ಯಾವುದೇ ರೀತಿಯ ಒಂದು ಅಡೆತಡೆ ಇಲ್ಲ ಅಂತ ಕೂಡ ಹೇಳ್ಬೋದು. ಅಂದರೆ ಅನಾರೋಗ್ಯದಿಂದ ಬಳಲುವುದಕ್ಕಿಂತ ಹೆಚ್ಚಾಗಿ ಒಂದು ನಮ್ಮ ಆರೋಗ್ಯ ಕೂಡ ಒಂದು ಇಂಪಾರ್ಟೆಂಟ್ ಆಗಿರ್ತದೆ ಅಂತ ಕೂಡ ಇಲ್ಲಿ ಹೇಳ್ಬೋದು. ನಿಮ್ಮ ನಿಮ್ಮ ಅನುಗುಣಕ್ಕಾಗಿ ಇದನ್ನು ಮಾಡ್ಬೋದು. ಒಬ್ಬೊಬ್ಬರು ಒಂದೊಂದು ರೀತಿಯ ಒಂದು ಶ್ರಾವಣ ಒಂದು ಉಪವಾಸವನ್ನು ಮಾಡ್ತಾರೆ. ಈ ಕೆಲವರು ಒಂದು ಹಣ್ಣು ಹಂಪಲುಗಳು ತಿಂದು ಅಥವಾ ಒಂದು ಹಾಲನ್ನು ಕುಡಿದು ಒಂದು ಉಪವಾಸ ಮಾಡಿದರೆ, ಇನ್ನು ಕೆಲವರು ನೀರು ಮಾತ್ರ ಕುಡಿದು ಒಂದು ಉಪವಾಸ ಮಾಡ್ತಾರೆ. ಇನ್ನು ಕಟ್ಟುನಿಟ್ಟಾಗಿ ಮಾಡೋರು ನೀರು ಕೂಡ ಕುಡಿಯದೆ ಒಂದು ಉಪವಾಸವನ್ನು ಮಾಡ್ತಾರೆ. ಆದರೆ ಯಾವುದೇ ರೀತಿ ಆರೋಗ್ಯಕ್ಕೆ ತೊಂದರೆ ಆಗಬಾರ್ದು ಅಂತ ಹೇಳಿ ಒಂದು ಸಮಯದಲ್ಲಿ ಊಟ ಮಾಡ್ಬೋದು. ನನಗೆ ಗೊತ್ತಿರುವಂತಹ ಮಾಹಿತಿಯನ್ನು ನಾನು ನೀಡಿದ್ದೇನೆ. ಇದರಲ್ಲಿ ಯಾವುದೇ ರೀತಿಯ ಒಂದು ತಪ್ಪು ಒಪ್ಪುಗಳನ್ನಿದ್ದರೆ ಅದನ್ನು ಕ್ಷಮಿಸಿ ಅಂತ ಹೇಳ್ತಾ, ಅಂದರೆ ನಿಮಗೆ ಈ ವಿಡಿಯೋ ಏನಾದರೂ ಇಷ್ಟ ಆಗಿದ್ರೆ ಅಥವಾ ಉಪಯುಕ್ತವಾದರೆ ಒಂದು ಲೈಕ್ಸ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ಗಳಿಗೂ ಕೂಡ ಶೇರ್ ಮಾಡಿ ಅಂತ ಹೇಳ್ತಾ, ಶ್ರಾವಣ ಮಾಸದ ಹಾರ್ದಿಕ ಶುಭಾಶಯಗಳನ್ನು ಸಲ್ಲಿಸುತ್ತಾ ಪ್ರತಿಯೊಬ್ಬರು ಶಿವನ ಕೃಪೆಗೆ ಒಂದು ಪಾತ್ರರಾಗುವ ಅಂತ ಹೇಳ್ತಾ, ಶಿವನ ಒಂದು ಶಿವಪಾರ್ವತಿಯರಂಥ ಪ್ರೀತಿ ನಮ್ಮೆಲ್ಲರಿಗೂ ಒಂದು ನಮಗೆ ಬೇಕಾದಂಥ ಪ್ರೀತಿ ನಮಗೆ ಸಿಗಲಿ, ಪ್ರತಿಯೊಬ್ಬರು ಕೂಡ ಖುಷಿಯಾಗಿ ಇರಿ ಅಂತ ಹೇಳ್ತಾ ಈ ಒಂದು ಇಲ್ಲಿಗೆ ಇದನ್ನು ವಿರಾಮಗೊಳಿಸುತ್ತಿದ್ದೇನೆ. ಜೈ ಶ್ರೀರಾಮ್.